ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಮತ್ತೆ ಸ್ವಾಗತ. ಇಂದು ನಾವು ಕೃಷಿಯಲ್ಲಿ ಅತ್ಯಂತ ಮುಖ್ಯವಾದ ವಿಷಯವಾದ ಗೊಬ್ಬರ ಮತ್ತು ಪೋಷಕಾಂಶ ನಿರ್ವಹಣೆ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಬೆಳೆ ಚೆನ್ನಾಗಿ ಬೆಳಿಬೇಕು ಅಂದ್ರೆ ಕೇವಲ ನೀರು ಸಾಕಾಗಲ್ಲ. ಸರಿಯಾದ ಗೊಬ್ಬರ ಪ್ಲಸ್ ಸರಿಯಾದ ಪ್ರಮಾಣ ಪ್ಲಸ್ ಸರಿಯಾದ ಸಮಯ ತುಂಬ ಮುಖ್ಯ. ಪಾಯಿಂಟ್ ಒನ್, ಜೈವಿಕ ಗೊಬ್ಬರ ಮತ್ತು ರಸಗೊಬ್ಬರ ಪರಿಚಯ. ಮೊದಲು ಜೈವಿಕ ಗೊಬ್ಬರ ಅಂದರೆ ಏನು ಅನ್ನೋದನ್ನು ನೋಡೋಣ. ಜೈವಿಕ ಗೊಬ್ಬರಗಳು ಎಂದರೆ ನೈಸರ್ಗಿಕವಾಗಿ ಸಿಗುವ ಗೊಬ್ಬರಗಳು. ಉದಾಹರಣೆಗೆ ಗೋಮಯ, ಕಾಂಪೋಸ್ಟ್, ಹಸಿರು ಗೊಬ್ಬರ, ವರ್ಮಿ ಕಾಂಪೋಸ್ಟ್, ಜೀವಾಮೃತ, ಪಂಚಗವ್ಯ ಇತ್ಯಾದಿ. ಈ ಗೊಬ್ಬರಗಳು ಮಣ್ಣಿನ ಜೀವಶಕ್ತಿ ಹೆಚ್ಚಿಸುತ್ತವೆ, ಮಣ್ಣಿನ ರಚನೆಯನ್ನು ಉತ್ತಮಗೊಳಿಸುತ್ತವೆ ಮತ್ತು ದೀರ್ಘಕಾಲ ಫಲವತ್ತತೆ ಉಳಿಸುತ್ತವೆ. ಜೈವಿಕ ಗೊಬ್ಬರದಿಂದ ಬೆಳೆ ನಿಧಾನವಾಗಿ ಆದರೆ ಆರೋಗ್ಯಕರವಾಗಿ ಬೆಳೆಯುತ್ತದೆ. ಇನ್ನೊಂದು ಕಡೆ ರಸಗೊಬ್ಬರಗಳು ಅಂದರೆ ಕಾರ್ಖಾನೆಯಲ್ಲಿ ತಯಾರಾಗುವ ಗೊಬ್ಬರಗಳು. ಉದಾಹರಣೆಗೆ urea, D A P, M O P, super phosphate. ಇವು ಬೆಳೆಗಳಿಗೆ ತಕ್ಷಣ ಪೋಷಕಾಂಶ ಒದಗಿಸುತ್ತವೆ. ಆದರೆ ಅತಿಯಾಗಿ ಬಳಸಿದರೆ ಮಣ್ಣಿನ ಆರೋಗ್ಯ ಹಾಳಾಗಬಹುದು. ಅದಕ್ಕಾಗಿ ಜೈವಿಕ ಮತ್ತು ರಸಗೊಬ್ಬರ ಎರಡನ್ನೂ ಸಮತೋಲನವಾಗಿ ಬಳಸುವುದು ಬಹಳ ಮುಖ್ಯ. ಪಾಯಿಂಟ್ ಟು, NPK ಅಂದರೆ ಏನು? NPK ಮಿಶ್ರಣ ಹೇಗೆ ತಿಳಿಯುವುದು? NPK ಅಂದರೆ ಮೂರು ಮುಖ್ಯ ಪೋಷಕಾಂಶಗಳು: N nitrogen, P phosphorus, K potassium. Nitrogen ಬೆಳೆಗಳ ಹಸಿರು ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಎಲೆಗಳು ದಟ್ಟವಾಗಿ ಹಸಿರಾಗಿ ಬೆಳೆಯುತ್ತವೆ. ಫಾಸ್ಫರಸ್ ಬೇರುಗಳ ಬೆಳವಣಿಗೆ, ಹೂ ಬೀಳುವಿಕೆ ಮತ್ತು ಬೀಜಗಳ ಅಭಿವೃದ್ಧಿಗೆ ತುಂಬಾ ಮುಖ್ಯ. ಪೊಟ್ಯಾಷಿಯಂ ಬೆಳೆಗಳಿಗೆ ರೋಗ ನಿರೋಧಕ ಶಕ್ತಿ, ಹಣ್ಣುಗಳ ಗಾತ್ರ ಮತ್ತು ಗುಣಮಟ್ಟ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಗೊಬ್ಬರ ಚೀಲದ ಮೇಲೆ ten is to twenty six is to twenty six ಅಥವಾ seventeen is to seventeen is to seventeen ಅಂತ ಬರೆಯಿರುತ್ತೆ. ಅದರಲ್ಲಿ ಮೊದಲ ಸಂಖ್ಯೆ ನೈಟ್ರೋಜನ್, ಎರಡನೆಯದು ಫಾಸ್ಫರಸ್, ಮೂರನೆಯದು ಪೊಟ್ಯಾಷಿಯಂ. ಬೆಳೆ ಯಾವ ಹಂತದಲ್ಲಿದೆ ಅನ್ನೋದಕ್ಕೆ ಅನುಸಾರವಾಗಿ NPK ಪ್ರಮಾಣ ಆಯ್ಕೆ ಮಾಡಬೇಕು. ಪಾಯಿಂಟ್ ತ್ರೀ, ಬೆಳೆ ಪ್ರಕಾರ ಗೊಬ್ಬರ ನಿಯೋಜನೆ ಪಟ್ಟಿ. ಎಲೆ ತರಕಾರಿಗಳು ಪಾಲಕ್, ಮೆಂತ್ಯ, ಸೊಪ್ಪು ಇವುಗಳಿಗೆ ನೈಟ್ರೋಜನ್ ಹೆಚ್ಚು ಬೇಕು. ಅದಕ್ಕಾಗಿ ಜೈವಿಕ ಗೊಬ್ಬರ ಜೊತೆಗೆ ಸ್ವಲ್ಪ ಯೂರಿಯಾ ಅಥವಾ ನೈಟ್ರೋಜನ್ ಇರುವ ಗೊಬ್ಬರ ಕೊಡಬಹುದು. ಹೂಬೆಳೆಗಳು ಗುಲಾಬಿ, ಮಲ್ಲಿಗೆ ಇದಕ್ಕೆ ಫಾಸ್ಫರಸ್ ಮತ್ತು ಪೊಟ್ಯಾಷಿಯಂ ಮುಖ್ಯ. ಇದರಿಂದ ಹೂಗಳ ಸಂಖ್ಯೆ ಮತ್ತು ಗುಣಮಟ್ಟ ಹೆಚ್ಚಾಗುತ್ತದೆ. ಹಣ್ಣು ಬೆಳೆಗಳು ಟೊಮ್ಯಾಟೊ, ಮೆಣಸಿನಕಾಯಿ, ಬದನೆ ಇದಕ್ಕೆ ಸಮತೋಲನವಾದ NPK ಬೇಕು. ಬೆಳೆ ಬೆಳವಣಿಗೆ ಹಂತದಲ್ಲಿ ನೈಟ್ರೋಜನ್, ಹೂ ಮತ್ತು ಹಣ್ಣು ಹಂತದಲ್ಲಿ ಪೊಟ್ಯಾಷಿಯಂ ಹೆಚ್ಚು ಉಪಯೋಗಿಸಬೇಕು.
ಧಾನ್ಯ ಬೆಳೆಗಳು ಅಕ್ಕಿ, ಜೋಳ, ರಾಗಿ. ಇದಕ್ಕೆ ಆರಂಭದಲ್ಲಿ ನೈಟ್ರೋಜನ್, ಮಧ್ಯ ಹಂತದಲ್ಲಿ ಫಾಸ್ಫರಸ್, ಕೊನೆಯ ಹಂತದಲ್ಲಿ ಪೊಟ್ಯಾಷಿಯಂ ಮುಖ್ಯ. ಪಾಯಿಂಟ್ ಫೋರ್, ಅತಿಯಾಗಿ ಗೊಬ್ಬರ ಹಾಕಿದರೆ ಏನಾಗುತ್ತದೆ? ಬಹುತೇಕ ರೈತರು ಮಾಡುವ ದೊಡ್ಡ ತಪ್ಪು ಅಂದರೆ ಗೊಬ್ಬರ ಜಾಸ್ತಿ ಹಾಕಿದರೆ ಬೆಳೆಯೂ ಜಾಸ್ತಿ ಅನ್ನೋ ಭಾವನೆ. ಆದರೆ ಇದು ತಪ್ಪು. ಅತಿಯಾಗಿ ಗೊಬ್ಬರ ಹಾಕಿದರೆ ಬೆಳೆ ಸುಟ್ಟು ಹೋಗಬಹುದು, ಬೇರುಗಳು ಹಾನಿಯಾಗಬಹುದು, ಮಣ್ಣಿನ ಜೀವಾಣುಗಳು ನಾಶವಾಗುತ್ತವೆ, ಭೂಗರ್ಭ ನೀರು ಕಲುಷಿತವಾಗುತ್ತದೆ, ಬೆಳೆಗಳಿಗೆ ರೋಗ ಮತ್ತು ಕೀಟಗಳು ಹೆಚ್ಚಾಗುತ್ತವೆ. ಕೊನೆಗೆ ಇಳುವರಿ ಕಡಿಮೆಯಾಗುತ್ತದೆ ಮತ್ತು ವೆಚ್ಚ ಹೆಚ್ಚಾಗುತ್ತದೆ. ಅದಕ್ಕಾಗಿ ಯಾವತ್ತೂ ಮಿತ ಪ್ರಮಾಣ ಪ್ಲಸ್ ಸರಿಯಾದ ಸಮಯ ಪ್ಲಸ್ ಸರಿಯಾದ ವಿಧಾನ ಅನುಸರಿಸಬೇಕು. ಪಾಯಿಂಟ್ ಫೈವ್, ಸರಿಯಾದ ಪೋಷಕಾಂಶ ನಿರ್ವಹಣೆ. ಮೊದಲು ಮಣ್ಣಿನ ಪರೀಕ್ಷೆ ಮಾಡಿಸಿ. ಜೈವಿಕ ಗೊಬ್ಬರವನ್ನು ನಿಯಮಿತವಾಗಿ ಬಳಸಿ. ರಸಗೊಬ್ಬರವನ್ನು ಅಗತ್ಯವಿದ್ದಷ್ಟು ಮಾತ್ರ ಬಳಸಿ. ಒಂದೇ ಸಲ ಜಾಸ್ತಿ ಹಾಕದೆ ಹಂತ ಹಂತವಾಗಿ ಗೊಬ್ಬರ ಕೊಡಿ. ಬೆಳೆ ಹೇಳುವುದನ್ನು ಗಮನಿಸಿ: ಎಲೆ ಬಣ್ಣ, ಬೆಳವಣಿಗೆ, ಹೂ ಮತ್ತು ಹಣ್ಣು. ಸ್ನೇಹಿತರೆ, ಇವತ್ತಿನ ಗೊಬ್ಬರ ಮತ್ತು ಪೋಷಕಾಂಶ ನಿರ್ವಹಣೆ ಬಗ್ಗೆ ತಿಳಿದುಕೊಂಡಿದ್ದೇವೆ. ಆದರೆ ಗೊಬ್ಬರ ಸರಿಯಾಗಿ ಕೊಟ್ಟರೂ ರೋಗ ಮತ್ತು ಕೀಟಗಳು ಬಂದರೆ ಇಳುವರಿ ಹಾಳಾಗುತ್ತೆ ಅನ್ನೋದು ಸತ್ಯ ಅಲ್ವಾ? ಅದಕ್ಕಾಗಿ ನಾಳೆ ಡೇ ಏಟ್ನಲ್ಲಿ ಬೆಳೆಗಳಿಗೆ ಬರುವ ರೋಗ ಕೀಟಗಳ ಗುರುತು, ಅವುಗಳನ್ನು ಸ್ವಾಭಾವಿಕವಾಗಿ ಮತ್ತು ಸುರಕ್ಷಿತವಾಗಿ ನಿಯಂತ್ರಿಸುವ ವಿಧಾನ, ರೈತರಿಗೆ ಉಪಯೋಗವಾಗುವ ಸರಳ ಪರಿಹಾರಗಳು, ಇವೆಲ್ಲವನ್ನೂ ವಿವರವಾಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ವಿಡಿಯೋ ಮಿಸ್ ಮಾಡ್ಕೊಳ್ಬೇಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಡೇ ಏಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.